ನೋಡ್ರಿ, ಫಸ್ಟಿಗೆ ಬರೀತೀನಿ ಪಶ್ಚಿಮ ಕರಾವಳಿ ಮೈದಾನ. ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶ, ರನ್ ಆಫ್ ಕಚ್ ಎಕ್ಸಾಕ್ಟ್ಲಿ ಕೆಳಗಡೆ ಏನಿರ್ತದ? ಕನ್ಯಾಕುಮಾರಿ ಇರ್ತದ. ಕನ್ಯಾಕುಮಾರಿ ಏನಿರ್ತದ? ಕನ್ಯಾಕುಮಾರಿ. ಓಕೆ, ಸೊ ಇಲ್ಲಿಂದ ಹಿಡ್ಕೊಂಡು ನಾವು ಇದೇ ಪ್ರದೇಶವನ್ನ ನಾವು ಕೋಸ್ಟಲ್ ಪ್ಲೇನ್ ಅಂತ ಕರೀತೀವಿ, ಇದೇ ಪ್ರದೇಶವನ್ನ. ಅರಿ ಅಂಡರ್ಸ್ಟ್ಯಾಂಡ್? ಇದು ಈ ತರನೇ ಕಂಡು ಬರ್ತದಲ್ಲ ಅದು. ಸೊ ಇದ್ರೊಳಗ ನಾವೇನ್ ಮಾಡ್ಲಿತ್ತೇವೆ ನೋಡ್ರಿ, ಸ್ಟೇಟ್ಸ್ ಗಳನ್ನ ತೋರ್ಸ್ಲಿಕ್ಕೆ ಟ್ರೈ ಮಾಡಿದ್ವಿ. ಎಕ್ಸಾಕ್ಟ್ಲಿ ಇಲ್ಲಿ ಮಟ್ಟ ಏನೈತಿ? ಗುಜರಾತದ, ಆಮೇಲೆ ಮಹಾರಾಷ್ಟ್ರದ, ಆಮೇಲೆ ಗೋವಾದ, ಆಮೇಲೆ ಕರ್ನಾಟಕದ, ಆಮೇಲೆ ಕೇರಳದ. Are you understanding? ಅರ್ಥ ಆತ ಅನ್ಕೊಂಡಿನಿ. ಸೊ ಈ ತರ ಅಂತ ಅದ sir. If you further concentrate, ಈ ಪಶ್ಚಿಮ ಕರಾವಳಿ ಮೈದಾನದ ಜೊತೆಗೆ ಗಡಿ ರೇಖೆಯನ್ನು ಹೊಂದಿರತಕ್ಕಂತಹ ರಾಜ್ಯಗಳು ಯಾವುವು ಅಂತ ಕೇಳ್ಬಿಟ್ರೆ ಡೈರೆಕ್ಟ್ಲಿ ನಾವು ಬರಿಬೋದಿಲ್ಲ. ಎಷ್ಟು ರಾಜ್ಯಗಳದಾವ ನೋಡ್ರಿ ಈ ಕಡೆ, ಎಷ್ಟದಾವ? ಐದು ಇರ್ತಾವ, ಐದು. ಓಕೆ, ಐದು ರಾಜ್ಯಗಳು ಗಡಿ ರೇಖೆಯನ್ನ ಮಾಡೋದನ್ನ ನೋಡ್ತೀವಿ, ಐದು ರಾಜ್ಯಗಳು. ಸೊ ಐದು ರಾಜ್ಯಗಳು ಯಾವ ಹೇಳ್ತೀರಿ? ಒಂದೇದ್ದು ಗುಜರಾತ್, ಯಾವ್ದು? ಮಹಾರಾಷ್ಟ್ರ, ಯಾವ್ದು? ವೆರಿ ಗುಡ್. ಹಾ, ಸೌಂಡ್ ಎದಕ್ ಬರ್ಲಿಲ್ಲ ಅಂತೀನಿ. ಗೋವಾ, ಹಾ, ನಾಲ್ಕನೇದ್ದು ಕರ್ನಾಟಕ, ಆಮೇಲೆ ಕೇರಳ. ವೆರಿ ಗುಡ್. ಗೋವಾ, ಕರ್ನಾಟಕ, ಕೇರಳ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆಗ್ತಾ ಇಲ್ಲ ಸರ್? ಇವಾಗ ಈ ಕರಾವಳಿ ಮೈದಾನ ಪ್ರದೇಶವನ್ನ ಬೇರೆ ಬೇರೆ ಸ್ಟೇಟ್ಸ್ ಒಳಗ ಬೇರೆ ಬೇರೆ ತರ ಕರಿತೀವಿ. Is it clear? So ಬೇರೆ ಬೇರೆ ಸ್ಟೇಟ್ಸ್ ಒಳಗ ಬೇರೆ ಬೇರೆ ತರ ಯಾವ ತರ ಕರಿತೇವೆ ನೋಡ್ರಿ. ಫುಲ್ ಕಾನ್ಸಂಟ್ರೇಷನ್ ಇಲ್ಲಿ ನೋಡ್ರಿ, ಬಿ ವೆರಿ ಕೇರ್ಫುಲ್. ಗುಜರಾತದ ಈ ಒಂದು ರನ್ ಆಫ್ ಕಚ್ ಪ್ರದೇಶ ಏನದ, ಅದ್ರ ಕೆಳಗಡೆ ಸೌರಾಷ್ಟ್ರ ಅದ. ಸೊ ಈ ರನ್ ಆಫ್ ಕಚ್ ಪ್ರದೇಶದ ಕರಾವಳಿ ಮೈದಾನ ಪ್ರದೇಶವನ್ನ ನಾವ್ ಏನಂತ ಕರಿತೇವೆ ಅಂದ್ರೆ ಕಚ್ ಅಂತ ಕರಿತೇವೆ. ಕಚ್ ಕರಾವಳಿ ಮೈದಾನ ಪ್ರದೇಶ. ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಈ ಸೌರಾಷ್ಟ್ರದ ಕರಾವಳಿ ಮೈದಾನ ಪ್ರದೇಶವನ್ನ ಕಾಥಿಯಾವಾರ್ ಕರಾವಳಿ ಮೈದಾನ ಪ್ರದೇಶ ಅಂತ ಕರಿತೀವಿ. ಓಕೆನಾ? ಕಾಥಿಯಾವಾರ್ ಕರಾವಳಿ ಮೈದಾನ ಪ್ರದೇಶ. ಅದ್ರ ಸಂಬಂಧ ಗುಜರಾತ್ ಒಳಗೆ ನಾವು ಆರಾಮ್ಸೆ ಹೇಳ್ಬೋದು ಕಚ್ ಮತ್ತು ಕಾಥಿಯಾವಾರ್ ಕರಾವಳಿ ಮೈದಾನ ಪ್ರದೇಶ ಅಂತ ಹೇಳಿ ಹೇಳ್ಬೋದಾ? ಎಷ್ಟೋ. ಇದೇ ರೀತಿ ಮಹಾರಾಷ್ಟ್ರ ಮತ್ತು ಗೋವಾಕ್ ಬರ್ರಿ. ಮಹಾರಾಷ್ಟ್ರಕ್ಕೆ ಬಂದ್ರೆ ಇದಕ್ ನಾವ್ ಏನಂತ ಕರಿತೀವಿ ಅಂದ್ರೆ ಕೊಂಕಣ್ ಕರಾವಳಿ ಮೈದಾನ ಪ್ರದೇಶ ಅಂತ ಕರಿತೀವಿ. ಎಂತ ಕರಿತೀವಿ? ಕೊಂಕಣ್ ಕರಾವಳಿ ಮೈದಾನ ಪ್ರದೇಶ. ಅರಿ ಅಂಡರ್ಸ್ಟ್ಯಾಂಡಿಂಗ್? ಕೊಂಕಣ್ ಕರಾವಳಿ ಮೈದಾನ ಪ್ರದೇಶ ಇಲ್ಲಿ ಅನ್ಕೊಳ್ರಿ. ತದನಂತರ ಗೋವಾಕ್ ಬರ್ರಿ. ಗೋವಾದಾಗೂ ಇದಕ್ಕ ಕೆಲವೊಬ್ಬರು ಕೊಂಕಣ್ ಅಂತಾನು ಕರೀತಾರ, but N C R T ದವರು ಗೋವನ್ ಕರಾವಳಿ ಮೈದಾನ ಪ್ರದೇಶ ಅಂತ ಬರ್ತಾರೆ. ಓಕೆನಾ? ಗೋವನ್ ಕರಾವಳಿ ಮೈದಾನ ಪ್ರದೇಶ ಅಂತ ಬರ್ತಾರೆ. ಅಂಡರ್ಸ್ಟ್ಯಾಂಡಿಂಗ್? ಇದು ಪೂರ್ತಿ ಕೊಂಕಣೆ ಸರ್, ಇದು ಮಹಾರಾಷ್ಟ್ರ ಮತ್ತು ಗೋವಾ. ಅರಿ ಅಂಡರ್ಸ್ಟ್ಯಾಂಡಿಂಗ್? ಬಟ್ ಇಲ್ಲೇ ಅವ್ರು ಎನ್ ಸಿ ಆರ್ ಟಿ ದವ್ರು ಸ್ವಲ್ಪ ಸಪರೇಟ್ ಆಗಿ ಕೊಟ್ಟರಲ್ಲ, ಅದ್ರ ಸ್ವಲ್ಪ ಸಪರೇಟ್ ಆಗಿ ಬರ್ಬಿಟ್ಟೆ ಡನ್. ಆಮೇಲೆ ಕರ್ನಾಟಕಕ್ಕೆ ಯಾವುದೇ ಕರಾವಳಿ ಮೈದಾನ ಪ್ರದೇಶ ಅಂದ್ರೆ ಮೆನ್ಷನ್ ಮಾಡಿಲ್ಲ ಅವರು ಎನ್ ಸಿ ಆರ್ ಟಿ ದವ್ರು. ಬಟ್ ಕರ್ನಾಟಕದವರಾಗಿ ನಾವು ಮೆನ್ಷನ್ ಮಾಡ್ಲಿಲ್ಲ ಹೆಂಗ, ಅದ್ರ ಸಂಬಂಧ ಮೆನ್ಷನ್ ಮಾಡ್ಲಿಕ್ಕೆ. ಓಕೆ, ಸೊ ಇಲ್ಲಿ ಕರ್ನಾಟಕ ಕರಾವಳಿ ಮೈದಾನ ಪ್ರದೇಶ ಅಂತ ಬರ್ಲೆ, ಕನ್ನಡ ಕರಾವಳಿ ಮೈದಾನ ಪ್ರದೇಶ. ಆಮೇಲೆ ಕನ್ನಡ ಕರಾವಳಿ ಮೈದಾನ ಪ್ರದೇಶದ ಬಗ್ಗೆ ಸಪರೇಟ್ ಆಗಿ ಡಿಸ್ಕಸ್ ಮಾಡ್ತೀವಿ. ಅವಾಗ ನಾ ಏನ್ ಮಾಡ್ತೇನೆ ಅಂದ್ರೆ ನಿಮಗೆ ಹೇಳ್ಕೊಡ್ತೇನೆ ಅಂತ, ಓಕೆನಾ? ಇದಕ್ಕೆ ಮತ್ತೆ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಕನ್ನಡ, ಮೆಕರಲ್, ಕೆನರಾ, ಅರ್ಥ ಆಯ್ತಲ್ಲ? ಈ ತರ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಬಂಗಡಿ ಈ ತರ ಕರೀತಾರೆ. ಅದೇ ಗೊತ್ತೈತೆ ನಿಮ್ಗೆ. ಹಾ, ಕಮಾನ್, ಫುಲ್ ಕಾನ್ಸಂಟ್ರೇಷನ್. ಇಲ್ಲಿ ಕೇರಳದಾಗ ಬರ್ರಿ. ಕೇರಳದಾಗ ಇದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಮಲಬಾರ್ ಕರಾವಳಿ ಮೈದಾನ ಪ್ರದೇಶ ಅಂತ ಕರಿತೀವಿ. ಏನ್ ಕರಿತೀವಿ? ಮಲಬಾರ್ ಕರಾವಳಿ ಮೈದಾನ ಪ್ರದೇಶ. ಸೊ ಇಲ್ಲಿ ಬರ್ಬೋಣ. ಸೊ ಗುಜರಾತ್ ಒಳಗೆ ಏನಂತ ಕರೀತಾರೆ ಇದಕ್ಕ? ಕಚ್ ಮತ್ತು ಕಾಥಿಯಾವಾರ್ ಕರಾವಳಿ ಮೈದಾನ ಪ್ರದೇಶ. ಮಹಾರಾಷ್ಟ್ರ ಒಳಗ ಕೊಂಕಣ್ ಕರಾವಳಿ ಮೈದಾನ ಪ್ರದೇಶ, ಕೊಂಕಣ್. ಗೋವಾದಾಗ ಗೋವನ್ ಕರಾವಳಿ ಮೈದಾನ ಪ್ರದೇಶ, ವೆರಿ ಗುಡ್, ಗೋವನ್ ಕರಾವಳಿ ಮೈದಾನ ಪ್ರದೇಶ. ಕರ್ನಾಟಕದಾಗ ಕನ್ನಡ ಕರಾವಳಿ ಮೈದಾನ ಪ್ರದೇಶ, ಕನ್ನಡ. ಆಮೇಲೆ ಇಲ್ಲೇ ಮಲಬಾರ್ ಕರಾವಳಿ ಮೈದಾನ ಪ್ರದೇಶ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆತು ಅನ್ಕೊಂಡೆ ನಾನು, ಓಕೆನಾ? ಸೊ ಈಗ ನಾನು ಪೂರ್ವ ಕರಾವಳಿ ಮೈದಾನ ಪ್ರದೇಶವನ್ನು ಕಂಪೇರ್ ಮಾಡಿದ್ರೆ, ಪೂರ್ವ ಅಂದ್ರೆ ಆ ಕಡೆ, ಪೂರ್ವ ಕರಾವಳಿ ಮೈದಾನ ಪ್ರದೇಶವನ್ನು ಕಂಪೇರ್ ಮಾಡಿದ್ರೆ ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶ ಸ್ವಲ್ಪ ಕಿರಿದಾಗಿರ್ತಕ್ಕಂಥದ್ದನ್ನು ನಾನು ನೋಡ್ತೀನಿ. ಸೊ ಅದನ್ನ ಬರ್ದ್ ಬಿಡ್ಲ ಆ ಪಾಯಿಂಟ್ ಅನ್ನ. ಸೊ ಕಿರಿದಾಗಿದೆ ಅಂದ್ರೆ ನ್ಯಾರೋ ಅನ್ನಂಗ ಅರ್ಥ, ನ್ಯಾರೋ ತೆಳ್ಳಗೈತೆ ಅನ್ನಂಗ ಅರ್ಥ. ತೆಳ್ಳಗ ಅನ್ನೋದು ಬರ್ದಂದ್ರೆ ಅಷ್ಟೊಂದು ಕರೆಕ್ಟ್ ಆಗಿರಂಗಿಲ್ಲ ಅಂತ ಕಿರಿದಾಗಿ ಬರ್ದೆ. ಓಕೆ, ನಡೀತದಲ್ಲ? ತೆಳ್ಳಗ್ ಬರಿಲ್ಲ, ತೆಳ್ಳಗೈತಿ, ಚಿಕ್ಕದ, ಹಾ ಸಾಕಪ್ಪ. ಇದಾದ ನಂತರ ನೋಡ್ರಿ ಬಿಬ್ರಿಗೆ ಫುಲ್ ನಾನು ನೆಕ್ಸ್ಟ್ ಪೇಜ್ ಒಳಗೆ ಏನೋ ತೋರಿಸ್ತೇನೆ ನಿಮಗ. ನೋಡ್ರಿ, ಈ ತರ ನದಿಗಳು ಹೊಂಟಿರ್ತಾವ ಅನ್ಕೊಡ್ರಿ, ಹೊಂಟಿರ್ತಾವಲ್ಲ ಎಷ್ಟೋ. ಕೆಲವೊಂದ್ಸಲ ಏನಾಗ್ಬಿಡ್ತದ ಬಿಬ್ರಿಗೆ ಫುಲ್ ಮೈದಾನ ಪ್ರದೇಶ ಸ್ವಲ್ಪ ಜಾಸ್ತಿ ಇರ್ತಕ್ಕಂಥ ಕಾರಣದಿಂದ ಈ ನದಿಗಳು ಏನು ಹೊತ್ಕೊಂಡು ಹೋಗಿರ್ತಾವಲ್ಲ ಮಣ್ಣಿನ ಕಣಗಳನ್ನ, ಆ ಮಣ್ಣಿನ ಕಣಗಳನ್ನ ಸರ್ ಸಮುದ್ರಕ್ಕೆ ಸೇರೋಕ್ಕಿಂತ ಮುಂಚೆ ಕರಾವಳಿ ಮೈದಾನ ಪ್ರದೇಶದ ಮೇಲೆ ಸಂಚಯನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾವ. ಅದ್ರ ಸಂಬಂಧ ಯೂಶಲಿ ಏನಾಗ್ಬಿಟ್ಟಿರ್ತದ, ಈ ನದಿಗಳು ಈ ತರ ಕಂಡು ಬರ್ತಿರ್ತಾವ ಸರ್. ಆದ್ರೆ ಅಲ್ಟಿಮೇಟ್ಲಿ ಲಾಸ್ಟಿಗೆ ಬಂದು ಈ ತರ ಬಹಳಷ್ಟು ಶಾಖೆಗಳಲ್ಲಿ ವಿಂಗಡಣೆ ಆಗ್ಬಿಟ್ಟಿರ್ತವೆ. ಹೆಂಗ are you understanding? ಅರ್ಥ ಆಗ್ತಾ ಇಲ್ಲ ನೋಡ್ರಿ, ಈ ತರ ಈ ತರ ವಿಂಗಡಣೆ ಆಗ್ಬಿಟ್ಟು. Isn't it simple? ಈ ತರ ವಿಂಗಡಣೆ ಎದಕ್ಕಾಗಿರ್ತಾವ ಹೇಳ್ರಿ? ಯಾಕಂದ್ರೆ ಇದೇನ್ ತಂದಿರ್ತದಲ್ಲ ಮಣ್ಣಿನ ಕಣಗಳನ್ನ, ಆ ಎಲ್ಲಾ ಮಣ್ಣಿನ ಕಣಗಳನ್ನ ಇಲ್ಲಿ ಸಂಚಯನ ಮಾಡ್ತಾವ, ಡಿಪಾಸಿಟ್ ಮಾಡ್ತಾವ. ಡಿಪಾಸಿಟ್ ಮಾಡಿದ್ಮೇಲೆ ಎಕ್ಸಾಕ್ಟ್ಲಿ ಈ ತರ ಪ್ಲೇಸಸ್ ಗಳು ಕಂಡು ಬರ್ತಾವ. ಈ ಕಡೆ ಏನೈತಿ ಸರ್, ಈ ಕಡೆ ಏನೈತಿ ಅಂದ್ರೆ ಪೂರ್ತಿ ಸಾಗರ ಐತಿ ಇಲ್ಲಿ. ಅರ್ಥ ಆಗ್ತಾ ಇಲ್ಲ? ಈ ಸಾಗರ ಮತ್ತ ಕಾಂಟಿನೆಂಟ್, ಸಾಗರ ಮತ್ತ ಭೂಪ್ರದೇಶದ ಮಧ್ಯದಲ್ಲಿ ಟ್ರಾನ್ಸಿಷನ್ ಝೋನ್ ಒಳಗ ಈ ತರ ಭೂಪ್ರದೇಶಗಳನ್ನ ನೋಡ್ಲಿಕ್ಕೆ ನಾವು. ಓಕೆ, ಅಲ್ಟಿಮೇಟ್ಲಿ ಹೆಂಗ್ ಕಾಣ್ಲಿತ್ತದ? ನೀವು ಈ ಕಡೆ ನಿಂತ್ಕೊಂಡು ಹಿಂಗ್ ನೋಡ್ರಿ, ಹಿಂಗ್ ನೋಡಿದಾಗ ನಂಗೆ ಅನ್ಸಿ ಮಟ್ಟಿಗೆ ಹಿಂಗ್ ಕಾಣ್ತಿರ್ತಾವ ಇದು ಈ ಪ್ರದೇಶ ಹಿಂಗೆ ಕಾಣ್ತಿರ್ತಲ್ಲ. ಫಿಸಿಕ್ಸ್ ಒಳಗ ಆಮೇಲೆ ಕೆಮಿಸ್ಟ್ರಿ ಒಳಗ ಯೂಶಲಿ ಇದನ್ನ ಡೆಲ್ಟಾ ಅಂತ ಕರೆದಿದ್ವಿ ನಂಗೆ ಅನ್ಸಿ ಮಟ್ಟಿಗೆ. ಎಷ್ಟೋ ಡೆಲ್ಟಾ ಅಂತ ಕರೆದಿದ್ದಲ್ಲ, ಅದ್ರ ಸಂಬಂಧ ಇಂಥ ಪ್ರದೇಶಗಳನ್ನ ಡೆಲ್ಟಾ ಅಂತ ಕರೀತಾರೆ. ಡೆಲ್ಟಾ ಅಥವಾ ನದಿ ಮುಖಜ ಭೂಮಿ ಅಂತ ಕರೀತಾರೆ. ನದಿ ಮುಖಜ ಭೂಮಿ ನಡೀತದ?
ಅರ್ಥ ಆಗ್ತಾ ಇಲ್ಲ? ನದಿ ಮುಖಜ ಭೂಮಿ ಅಂತ ಕರೀತಾರ ಸರ್. ಅಂದ್ರೆ ಕರಾವಳಿ ಮೈದಾನ ಪ್ರದೇಶ ಸ್ವಲ್ಪ ಅಗಲಿರ್ಬೇಕು, ಅಂದಾಗ ಈ ತರ ಕ್ರಿಯೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಬಹಳಷ್ಟು ಶಾಖೆಗಳಲ್ಲಿ ವಿಂಗಡಣೆ ಆಗ್ಬೇಕಂದ್ರೆ ಅದಕ್ಕೆ ಪ್ರಾಪರ್ ಆಗಿ ಪ್ಲೇನ್ ಬೇಕಾಗ್ತಿರ್ತದೆ. Isn't it simple? ಒಂದ್ ವೇಳೆ ಇಳಿಜಾರು ಪ್ರದೇಶ ಇತ್ತಂದ್ರೆ ಈ ತರ ಕ್ರಿಯೇಟ್ ಆಗೋ ಚಾನ್ಸಸ್ ಐತಾ? ನೋ, ಆಗಂಗಿಲ್ಲ. ಅದೇ ಸರ್ ಇಳಿಜಾರು ಪ್ರದೇಶ ಇದ್ದಾಗ ಏನಾಗ್ತದೆ ನೋಡ್ರಿ. ಇಳಿಜಾರು ಪ್ರದೇಶ ಇದ್ದಾಗ ಫುಲ್ ಕಾನ್ಸಂಟ್ರೇಷನ್. ಒಂದ್ ವೇಳೆ ನದಿಗಳು ಹಿಂಗ್ ಬರ್ಲಿತ್ತಾವ ಅನ್ಕೊಟ್ರೆ, ಹಿಂಗ್ ಬರ್ಲಿತ್ತಾವ ನದಿಗಳು, ಹಿಂಗ್ ಬರಕ್ ಸಾಧ್ಯನೇ ಇಲ್ಲ ಸರ್. ಯಾಕಂದ್ರೆ ಇಳಿಜಾರು ಪ್ರದೇಶ ಇದ್ದಾಗ ಹಿಂಗಿರಂಗಿಲ್ಲ ಅದು. ಎಸ್ ನೋ, ಸ್ಟ್ರೇಟ್ ಆಗೇ ಬರ್ಬೇಕು ಅದು. ಇಳಿಜಾರು ಪ್ರದೇಶ ಇದ್ದಾಗ ಸ್ಟ್ರೇಟ್ ಆಗಿ ರಭಸವಾಗಿ ಹರಿತಿರ್ಬೇಕು ಅದು. ಎಸ್ ನೋ, ಅದ್ರ ಸಂಬಂಧ ನೋಡ್ರಿ ಸರ್, ಯೂಶಲಿ ಈ ತರ ಸ್ಟ್ರೇಟ್ ಬಂದ್ಬಿಟ್ಟಿರ್ತದ ಅದು. ಈ ಕಡೆ ನಾವೇನಾದ್ರೂ ಸಾಗರ ಐತೆ ಅನ್ಕೊಂಡ್ರೆ ಸರ್ ಡೆಫಿನೆಟ್ಲಿ ಈ ತರ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತೆ, ಮುಗಿದೋದು. ಅರ್ಥ ಆಗ್ತಾ ಇಲ್ಲ? ಸ್ಟ್ರೇಟ್ ಸ್ಟ್ರೇಟ್ ಆಗಿ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತದ. ಈ ರೀತಿ ಯಾವುದೇ ರೀತಿಯ ನದಿ ಮುಖಜ ಭೂಮಿಯನ್ನು ರಚನೆ ಮಾಡ್ತಿರಂಗಿಲ್ಲ ಅದು. ಇಂಥ ಒಂದು ನದಿಯ ಬಾಯಿಯನ್ನ ಅಥವಾ ನದಿಯ ಒಂದು ಈ ಒಂದು ಭೂಸ್ವರೂಪವನ್ನ ನಾವು ಅಳಿವೆ ಅಂತ ಕರಿತೀವಿ. ಎಂತ ಕರಿತೀವಿ? ಅಳಿವೆ ಅಥವಾ ಎಸ್ಚುರಿ ಅಂತ ಕರಿತೀವಿ. ನಡೀತದ? ಅರ್ಥ ಆಗ್ತಾ ಇಲ್ಲ? ನಮ್ ಕಡೆ ಎರಡು ಕೀವರ್ಡ್ಸ್ ಅದಾವ ಇಲ್ಲಿ. ಒಂದು ನದಿ ಮುಖಜ ಭೂಮಿ, ಇನ್ನೊಂದು ಅಳಿವೆ. ಒಂದು ಡೆಲ್ಟಾ, ಇನ್ನೊಂದು ಎಸ್ಚುರಿ. ನಡೀತದ? Delta and estuary. Okay, ನೀವು ಕಂಪೇರ್ ಮಾಡಿ ಹೇಳ್ಬೇಕು ನನಗ. ಕಂಪೇರ್ ಮಾಡಿ ಹೇಳ್ರಿ. ಫುಲ್ ಕಾನ್ಸಂಟ್ರೇಷನ್. ಪೂರ್ವ ಕರಾವಳಿ ಮೈದಾನ ಮತ್ತು ಪಶ್ಚಿಮ ಕರಾವಳಿ ಮೈದಾನ ಕಂಪೇರ್ ಮಾಡಿದ್ರೆ ಮಾತು ಹೇಳ್ರಿ, ಈ ಕಡೆ ಅಳಿವೆಗಳು ಜಾಸ್ತಿ ಕಂಡು ಬರ್ತಾವ ಅಥವಾ ಡೆಲ್ಟಾಗಳು ಜಾಸ್ತಿ ಕಂಡು ಬರ್ತಾವ? ಏನ್ ಕಂಡು ಬರ್ತಾವ? Very good. ಆದ್ದರಿಂದ ನನ್ನ ನೆಕ್ಸ್ಟ್ ಪಾಯಿಂಟ್ ಇರ್ತದೆ ಇಲ್ಲಿ, ನದಿ ಮುಖಜ ಭೂಮಿ ಏನ್ ಬರ್ಲಿ ಕಂಡು ಬರುವುದಿಲ್ಲ. ನಡೀತದ? ಅರ್ಥ ಆಗ್ತಾ ಇಲ್ಲ? ಆದರೆ ಅಳಿವೆಗಳು ಬಹಳಷ್ಟು ಪ್ರಮಾಣದಲ್ಲಿ ಕಂಡು ಬರುತ್ತವೆ. ಓಕೆ, ಅರ್ಥ ಆಯ್ತು ಅನ್ಕೊಂಡೆ ನಾನು. ಈಜಿ. ಸೊ ಈ ಕರಾವಳಿ ಮೈದಾನದ ಬಗ್ಗೆ ಮಾತಾಡ್ಲಿಕ್ಕೆ ಟ್ರೈ ಮಾಡ್ಲಿಕ್ಕೆ ಕಿರಿದಾಗಿದೆ ಅಂತ ಬರ್ದೆ ನಾನು. ತದನಂತರ ನದಿ ಮುಖಜ ಭೂಮಿಗಳ ಒಂದು ಪ್ರಮಾಣ ಕಂಡೇ ಬರಂಗಿಲ್ಲ ಅಂತ, ನದಿ ಮುಖಜ ಭೂಮಿಗಳೇ ಕಂಡು ಬರಂಗಿಲ್ಲ ಅಂತ. ಯಾಕೆ ಹೇಳ್ರಿ? ನಾ ಏನಾದ್ರೂ ಈ ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶವನ್ನ ಡ್ರಾ ಮಾಡಿದ್ನಂದ್ರೆ ಎಕ್ಸಾಕ್ಟ್ಲಿ ಹೆಂಗ್ ಕಾಣ್ತದ ನೋಡ್ರಿ ಇದು ಸರ್. ಇದ್ರದ್ದು ನಾನು ಕ್ರಾಸ್ ಸೆಕ್ಷನಲ್ ಡಯಾಗ್ರಾಮ್ ಡ್ರಾ ಮಾಡ್ತೀನಂತ. ಕ್ರಾಸ್ ಸೆಕ್ಷನಲ್ ಡಯಾಗ್ರಾಮ್ ಡ್ರಾ ಮಾಡಿದ್ರೆ ಡೆಫಿನೆಟ್ಲಿ ಅರಬ್ಬಿ ಸಮುದ್ರ ಇರ್ತದ. ಅರಬ್ಬಿ ಸಮುದ್ರ ಇರ್ತದ ಇಲ್ಲ? ಅರಬ್ಬಿ ಸಮುದ್ರ ಇದ್ದು ಇಲ್ಲಿ ಮೈದಾನ ಪ್ರದೇಶವನ್ನ ಡ್ರಾ ಮಾಡ್ಲಿತ್ತೇನೆ. ಇದ್ರ ಜೊತೆಗೆ ಈ ಕಡೆ ನಾನೇನ್ ಮಾಡ್ಲಿತ್ತೇನೆ ಅಂದ್ರೆ ಪಶ್ಚಿಮ ಘಟ್ಟವನ್ನು ಡ್ರಾ ಮಾಡ್ಲಿದ್ದೀನಿ. ಎಕ್ಸಾಕ್ಟ್ಲಿ ಎಲ್ಲಿ ಐತ್ ನೋಡ್ರಪ್ಪ ಈ ಮರ ಮೈದಾನ ಪ್ರದೇಶ ಇದು. Isn't it simple sir? ಇಷ್ಟೇ ಐತ್ ಸರ್ ಮೈದಾನ ಪ್ರದೇಶ, ಅದು ಇಳಿಜಾರು ಪ್ರದೇಶದಲ್ಲಿ ಇರ್ತದೆ. ಅಂಡರ್ಸ್ಟ್ಯಾಂಡಿಂಗ್? ಸೊ ಒಂದ್ ವೇಳೆ ನದಿಗಳ ಉಗಮ ಇಲ್ಲಾಗಿದ್ರೆ ಹೆಂಗ್ ಹರಿದೋಗ್ತಾವಲ್ರಿ? ಹೆಂಗ್ ಹರಿದೋಗ್ಬಿಟ್ಟಿರ್ತಾವ. ಅರ್ಥ ಆಗ್ತಾ ಇಲ್ಲ? ಹಿಂಗ್ ಹರಿದಿದ್ರೆ ನದಿ ಮುಖಜ ಭೂಮಿಗಳ ರಚನೆ ಆಗುವಂತ ಚಾನ್ಸಸ್ ಐತಾ? ಚಾನ್ಸಸ್ ಇಲ್ಲ. ಅರ್ಥ ಆಗ್ತಾ ಇಲ್ಲ? ಸೊ ಅದರ ಸಂಬಂಧ ನರ್ಮದಾ, ತಾಪಿ, ಮಾಹಿ, ಕಾಳಿ, ಜುವಾರಿ, ಮಾಂಡೋವಿ, ಶರಾವತಿ, ನೇತ್ರಾವತಿ, ಪೆರಿಯಾರ್ ಈ ಎಲ್ಲಾ ನದಿಗಳು ನದಿ ಮುಖಜ ಭೂಮಿಯನ್ನ ಹೊಂದಿರಂಗಿಲ್ಲ. ಅರ್ಥ ಆಗ್ತಾ ಇಲ್ಲ? ಒಂದ್ ನಾಲ್ಕು ನದಿಗಳನ್ನ ಕೊಟ್ಟು ಈ ಕೆಳಗಿನ ನದಿಗಳಲ್ಲಿ ಯಾವ ನದಿಗಳು ನದಿ ಮುಖಜ ಭೂಮಿಯನ್ನ ರಚನೆ ಮಾಡಂಗಿಲ್ಲ ಅಂತ ಕೊಟ್ಬಿಡ್ತಾರ, ಅಥವಾ ರಚನೆ ಮಾಡುತ್ತವೆ ಅಂತ ಕೊಟ್ಬಿಟ್ಟಿರ್ತಾರ. ನಿಮ್ಗೆ ಗೊತ್ತಾಗ್ಬಿಟ್ಟಿರ್ಬೇಕು ಅದು ಯಾ ಕಡೆ ಹೊಂಟಿರ್ತದ, ಅದ್ರ ಬೇಸಿಸ್ ಮೇಲೆ ಕೇಳಾರ ಅನ್ನಂಗ ಅರ್ಥ. ಅಂಡರ್ಸ್ಟ್ಯಾಂಡಿಂಗ್? ನೀವು ಎಲ್ಲವನ್ನು ತಿಳ್ಕೊಂಡ್ರ ಅವಶ್ಯಕತೆ ಇಲ್ಲ. ನಿಮ್ಗೆ ಲಾಜಿಕ್ ಗೊತ್ತಿತ್ತಂದ್ರೆ ಮುಗಿದೋಗ್ತದೆ. ಲಾಜಿಕ್ ಗೊತ್ತಿಂತ ಆರಾಮ್ಸೆ ನಿಮ್ಗೆ ಆನ್ಸರ್ ಬಂದ್ಬಿಡ್ತದ. ಈಸಿ, ವೆರಿ ಗುಡ್. ನೋಡ್ರಿ, ಕಮಾನ್, ಫುಲ್ ಕಾನ್ಸಂಟ್ರೇಷನ್. ಇದಾದ ನಂತರ ಇಲ್ಲೇ ನೋಡ್ರಿ, ಬಿ ವೆರಿ ಗುಡ್. ನಾ ಏನ್ ಮಾಡ್ಲಿತ್ತೇನೆ, ಈ ತರ ಸರ್, ಈ ತರ ಪ್ರದೇಶ ಐತೆ ಅನ್ಕೊಳ್ರಿ. ಓಕೆ, ಈ ಕಡೆ ಎಲ್ಲ ಸಾಗರ ಅದ. ಏನದ? ಸಾಗರ. ಈ ಕಡೆ ಭೂಪ್ರದೇಶ ಅದ. ಇದು ಭೂಪ್ರದೇಶ, ಇದು ಸಾಗರಿಕ ಪ್ರದೇಶ, ಸಾಗರ. ಡನ್. ಈಗ ಸಮುದ್ರದ ಅಲೆಗಳು ಕಂಟಿನ್ಯೂಸ್ಲಿ ಈ ತರ ಬರ್ತಿರ್ತಾವ ಅನ್ಕೊಳ್ರಿ. ಅಂಡರ್ಸ್ಟ್ಯಾಂಡಿಂಗ್? ನಾ ಏನ್ ಮಾಡ್ಲಿತ್ತೇನೆ ಇಲ್ಲಿ, ಇಲ್ಲೊಂದು ಶಿಪ್ ಡಾಕ್ ಮಾಡ್ಲಿತ್ತೇನೆ ನಾನು. ಓಕೆನಾ? ಶಿಪ್ ಡಾಕ್ ಮಾಡಿ ನೋಡ್ರಿ ಇಲ್ಲಿ, ಶಿಪ್ ಡಾಕ್ ಮಾಡಿ. ಈ ಸಾಗರದ ಅಲೆಗಳು ಮತ್ತು ಸಮುದ್ರದ ಅಲೆಗಳು ಕಂಟಿನ್ಯೂಸ್ಲಿ ಬಂದು ಆ ಶಿಪ್ಪಿಗೆ ಫುಲ್ ಪುಷ್ ಮಾಡ್ತಿರ್ತಾವ ಕರಾವಳಿ ಮೈದಾನ ಪ್ರದೇಶದ ಕಡೆಗೆ, ಹೌದಾ ಇಲ್ಲ? ಶಿಪ್ ಹೋಗಿ ಕರಾವಳಿ ಮೈದಾನ ಪ್ರದೇಶಕ್ಕೆ ತಾಗ್ಲಿತ್ತ ಅಂದ್ರ ಅಥವಾ ಘರ್ಷಣೆಯಲ್ಲಿ ಏನಾಗ್ಬಿಡ್ತದ, ಅದ್ರ ಲೈಫ್ ಸ್ಪ್ಯಾನ್ ಏನ್ ಇರ್ತದಲ್ಲ, ಅದು ಎಷ್ಟು ದಿನ ಅದು ವರ್ಕ್ ಆಗ್ತಿರ್ತದ, ಅದಕ್ಕಿಂತ ಕಡಿಮೆ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತದ. ಅಂಡರ್ಸ್ಟ್ಯಾಂಡಿಂಗ್? ಯಾಕಂದ್ರೆ ಅದು ವೀಕ್ ಆಗ್ತದಲ್ಲ, ಕಂಟಿನ್ಯೂಸ್ಲಿ ಹೋಗಿ ಆ ಕರಾವಳಿ ಮೈದಾನ ಪ್ರದೇಶಕ್ಕೆ ತಾಗಿದ್ರೆ ವೀಕ್ ಆಗ್ತದ ಇಲ್ಲ? That is weak ಆಗ್ತದ. ಎಸ್ ನೋ ಸರ್? ಒಂದ್ ವೇಳೆ ನಾನೇನಾದ್ರು ಇಂಥ ಪ್ರದೇಶಗಳನ್ನ ಬಿಟ್ಟು ಬೇರೆ ಪ್ರದೇಶಗಳನ್ನ ತೋರಿಸ್ಲಿಕ್ಕೆ ಟ್ರೈ ಮಾಡಿರ್ತೇನೆ. ಓಕೆನಾ ಸರ್? ಬೇರೆ ಪ್ರದೇಶ ಹೆಂಗದ ನೋಡ್ರಿ, ಕೆಲವೊಂದು ಪ್ರದೇಶಗಳು ಹಿಂಗದ ಸರ್, ಹಿಂಗ. ಸರಿ, ಅಂಡರ್ಸ್ಟ್ಯಾಂಡಿಂಗ್? ಹಿಂಗದ. Is clear? ನಾ ಈ ಟೈಮ್ ಏನ್ ಮಾಡ್ತೇನೆ ಅಂದ್ರೆ ಆ ಶಿಪ್ ನ ಒಳಗಡೆ ತಗೊಂಡ್ಬರ್ತೇನೆ. ಇಲ್ಲಿ ಒಳಗಡೆ ತಂದು ಇಲ್ಲಿ ಡಾಕ್ ಮಾಡ್ಬಿಡ್ತೀನಿ. ಈಗ ಡಾಕ್ ಮಾಡಿದ ಇಲ್ಲ? ಎಸ್ ನೋ? ಡಾಕಿಂಗ್ ಅಂದ್ರೆ ಪಾರ್ಕ್ ಮಾಡೋದು, ಅರ್ಥ ಇಲ್ಲ? ಏ ಸ್ಟ್ಯಾಂಡ್ ಇದ್ದಂಗೆ ಇದು bus stand, railway station, ship station. ಓಕೆನಾ? ನಡೀತದಲ್ಲ? ಅಂಡರ್ಸ್ಟ್ಯಾಂಡಿಂಗ್? ಸೊ ಇವಾಗ ಸಾಗರದ ಅಲೆಗಳು ಕಂಟಿನ್ಯೂಸ್ಲಿ ಈ ತರ ಬರ್ಲಿತ್ತ ಅನ್ಕೊಳ್ರಿ. ಸಾಗರದ ಅಲೆಗಳು ಈ ತರ ಬಂದಾಗ ಸರ್ ಶಿಪ್ಗೆ ಯಾವ್ದ ಯಾವ್ದೇ ರೀತಿ ಹಾರ್ಮ್ ಆಗುವಂತ ಚಾನ್ಸಸ್ ಐತಾ? ಹಾರ್ಮ್ ಆಗುವಂತ ಚಾನ್ಸಸ್ ಐತಾ? ಹಾರ್ಮ್ ಆಗುವಂತ ಚಾನ್ಸಸ್ ಇಲ್ಲ. ಹಾರ್ಮ್ ಆಗುವಂತ ಚಾನ್ಸಸ್ ಇಲ್ಲ ಅಂದ್ರೆ ಇಂಥ ಪ್ರದೇಶಗಳನ್ನ, ಯಾವ ಪ್ರದೇಶಗಳನ್ನ ನೋಡ್ರಿ ನಾ ಹೇಳ್ತೀನಿ ನಿಮಗ, ಇಂಥ ಪ್ರದೇಶಗಳನ್ನ ಇಲ್ಲದೆಲ್ಲ ಈ ಪ್ರದೇಶಗಳನ್ನ ನಾವು ಯೂಶಲಿ ಏನಂತ ಕರಿತೀವಿ ಅಂದ್ರೆ, ಗೊತ್ತಾತಲ್ಲ ಹಾರ್ಬರ್ ಅಂದ್ರೆ ಅಂತ, ಇದಕ್ಕೆ ಹಾರ್ಬರ್ ಅಂತ ಕರೀತಾರೆ. Is clear? ಅರ್ಥ ಆತಲ್ಲ? ಇವ್ ನಾ ಇದೇ ಹಾರ್ಬರಿಗೆ ನಾ ಏನ್ ಮಾಡ್ತೇನೆ ಅಂದ್ರೆ ಫುಲ್ ಕಾನ್ಸಂಟ್ರೇಷನ್. ಹಾರ್ಬರಿಗೆ ನಾವೊಂದು ಇಲ್ಲಿ ಕಂಪೌಂಡ್ ಕಟ್ತೇನೆ ಅನ್ಕೊಳ್ರಿ. ಹಿಂಗ ಕಂಪೌಂಡ್ ಕಟ್ಟೇನೆ, ಓಕೆನಾ? Compound, full compound done. ಈ ಕಂಪೌಂಡ್ ಒಳಗ ಬಹಳಷ್ಟು ಸ್ಟೋರ್ ಹೌಸಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಡೆವಲಪ್ ಮಾಡ್ಬಿಟ್ಟೆ ನಾನು, ಓಕೆನಾ? ಈ ತರ ಕ್ರೇನ್ಸ್ ಗೀನ್ಸ್ ಎಲ್ಲ ತಗೊಂಬಂದ್ಬಿಟ್ಟೇನೆ ವೇಟ್ ಎಲ್ಲ ಎತ್ತಲಿಕ್ಕೆ. Isn't it simple? ಅದು ಫುಲ್ ಡೆವಲಪ್ ಮಾಡಿದ ಮೇಲೆ ಈ ಹಾರ್ಬರ್ ಇದ್ದಿದ್ದು ಏನಾಗ್ಬಿಡ್ತದೆ? ಏನಾಗ್ಬಿಡ್ಬೋದು ಹೇಳ್ರಿ? ಏನಾಗ್ತದ? ವೆರಿ ಗುಡ್, ಪೋರ್ಟ್ ಒಳಗೆ ಕನ್ವರ್ಟ್ ಆಗ್ಬಿಡ್ತದ.
Could you understand? ಇವನ್ನ ಯಾವ್ದಾರ ಪೋರ್ಟ್ ಗಳನ್ನ ರಚನೆ ಮಾಡ್ಲಿತ್ತೇನಂದ್ರೆ ಯೂಶಲಿ ಯಾವ ರೀತಿಯ ಭೂ ಪ್ರದೇಶಗಳನ್ನ ಚೂಸ್ ಮಾಡ್ಬೇಕು ನಾನು? ಹಾರ್ಬರ್ ಎಲ್ಲಿರ್ತದ ಅಂತ ಪ್ರದೇಶಗಳನ್ನ ಚೂಸ್ ಮಾಡ್ಬೇಕು. ಹಾರ್ಬರ್ ಇಲ್ಲ ಅಂದ್ರೆ ಏನಾಗ್ತಂತೆ ಗೊತ್ತೈತೆ ನಿಮಗೆ, ಅಂಡರ್ಸ್ಟ್ಯಾಂಡಿಂಗ್? ಅಲ್ಲಿ ಒಂದ್ ವೇಳೆ ಶಿಪ್ಸ್ ಗಳನ್ನ ಡಾಕ್ ಮಾಡಿದ್ರು ಕೂಡ ಶಿಪ್ಸ್ ಗಳು ಬಹಳ ಬಹಳ ದಿನ ಬಹಳ ದಿನ ತಡೆಯಂಗಿಲ್ಲ ಅವು. Are you understanding? So ಆ ಶಿಪ್ಸ್ ಗಳನ್ನ ಸೇಫ್ ಮಾಡ್ಬೇಕಂದ್ರೆ ನಾ ಯೂಶಲಿ ಪೋರ್ಟ್ಸ್ ಗಳನ್ನ ಕಟ್ಟುವಾಗ ಹಾರ್ಬರ್ಸ್ ಗಳನ್ನ ಹುಡುಕ್ಬೇಕು. ಅಂಡರ್ಸ್ಟ್ಯಾಂಡಿಂಗ್? ಇವಾಗ ನೀವು ಸ್ವಲ್ಪ ನಿಮ್ಮ ಮ್ಯಾಪ್ಸ್ ಒಳಗೆ ನೀವು ಝೂಮ್ ಇನ್ ಮಾಡಿ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಕಾಣ್ತಿರ್ತದ ಹಾರ್ಬರ್ಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶದಲ್ಲಿ ಜಾಸ್ತಿ ಇರ್ತದೆ. ಓಕೆನಾ? ನಿಮ್ ಮ್ಯಾಪ್ ಮೇಲೆ ನೀವು ನೋಡಿದ್ರೆ ಕಾಣ್ತದ, ನೋಡ್ ಬರಿ. ಅದರ ಸಂಬಂಧ ಇಲ್ಲೇ ಬರ್ಲಿದೆ ನೋಡ್ರಿ, ಹಾರ್ಬರ್ಗಳ ಪ್ರಮಾಣ ಜಾಸ್ತಿ ಕಂಡು ಬರುವುದು ಅಂತ ಬರೀತೀನಿ. ಓಕೆನಾ? ಹಾರ್ಬರ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರುತ್ತವೆ. ಅರ್ಥ? Isn't it simple sir? Harbour ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತವೆ ಗೊತ್ತಾತ ನನಗೆ? ಎಸ್ ನೋ? ಇದಂತ ಗೊತ್ತಾ ಸರ್? ಹಾರ್ಬರ್ ಕಂಡು ಬಂದ್ರೆ ಇಲ್ಲಿ ಬಂದರುಗಳ ನಿರ್ಮಾಣ ನಿರ್ಮಾಣಕ್ಕೆ ಇಂಥ ಒಂದು ಕರಾವಳಿ ಮೈದಾನ ಪ್ರದೇಶ ಸಹಾಯ ಮಾಡ್ತದ ಇಲ್ಲ? ಸಹಾಯ ಮಾಡ್ತದೆ. ಆದ್ದರಿಂದ ಈ ಪಶ್ಚಿಮ ಕರಾವಳಿ ಮೈದಾನ ಏನ್ ಮಾಡ್ತಂದ್ರೆ ಬಂದರುಗಳ ನಿರ್ಮಾಣಕ್ಕೆ ಸಹಾಯಕವಾಗಿದೆ ಅಂತ ಬರೀತೇನೆ. ಓಕೆನಾ? ಇದ್ರ ಜೊತೆಗೆ ಮತ್ತೊಂದು ಕಾನ್ಸೆಪ್ಟ್ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೇನೆ ನಾನು ನಿಮಗ. ಫುಲ್ ಕಾನ್ಸಂಟ್ರೇಷನ್ ಇಲ್ಲಿ ನೋಡ್ರಿ, ಬಿ ವೆರಿ ಎಕ್ಸಾಕ್ಟ್ಲಿ ಇಲ್ಲೇ ಏನಿತ್ತಂದ್ರೆ ಯುರೇಷಿಯನ್ ಪ್ಲೇಟ್ ಇತ್ತಲ್ಲ, ಯುರೇಷಿಯನ್ ಪ್ಲೇಟ್ ಯುರೇಷಿಯನ್ ಪ್ಲೇಟ್ ಅದ ಸರ್. ಇಲ್ಲೇನಿತ್ತು ನೋಡ್ರಿ, ಇಂಡಿಯನ್ ಪ್ಲೇಟ್ ಅದ. ಇಂಡಿಯನ್ ಪ್ಲೇಟ್ ಮತ್ತೆ ಯುರೇಷಿಯನ್ ಪ್ಲೇಟ್ ಎರಡು ಕನ್ವರ್ಜ್ ಆಗ್ಲಿತ್ತಾವ ಕನ್ವರ್ಜ್ ಆಗ್ಲಿತ್ತಾವ. ಇದನ್ನ ಮತ್ತೆ ತ್ರೀ ಡಿ ಒಳಗೂ ತೋರಿಸ್ಬೋದು. ತ್ರೀ ಡಿ ಒಳಗೆ ಹೆಂಗ್ ತೋರಿಸ್ಬೋದು ನೋಡ್ರಿ. ಫಾರ್ ಎಕ್ಸಾಂಪಲ್ ಇದನ್ನ ನೀವು ಇಂಡಿಯನ್ ಪ್ಲೇಟ್ ಅನ್ಕೊಂಡ್ಬಿಡ್ರಿ ಇದನ್ನ. ಓಕೆ, ಇದನ್ನ ಮೇಲ್ಗಡೆ ಇರ್ತಕ್ಕಂಥದ್ದನ್ನ ಯುರೇಷಿಯನ್ ಪ್ಲೇಟ್ ಅನ್ಕೊಂಡ್ಬಿಡ್ರಿ. ಅರ್ಥ ಆಗ್ತಾ ಇಲ್ಲ? ಯುರೇಷಿಯನ್ ಪ್ಲೇಟ್ ಇವೆರಡು ಕನ್ವರ್ಜ್ ಆಗ್ಲಿತ್ತಾವ ಇದ್ರ. Isn't it simple? Indian plate, Eurasian plate converge ಆಗ್ತಾ ಆಗ್ತಾ ಏನಾಗ್ಲಿದೆ ಗೊತ್ತಾ ಸರ್? ಈ ಒಂದು ಇಂಡಿಯನ್ ಪ್ಲೇಟ್ this side ಇದು ಕೆಳಗಡೆ ಹೊಂಟಿರ್ತದ, ಈ ಕಡೆ ಇದು ಮೇಲ್ಗಡೆ ಹೊಂಟಿರ್ತದ. ಅರ್ಥ ಆಗ್ತಾ ಇಲ್ಲ? ಹೆಂಗ್ ಅನ್ನೋದನ್ನ ತೋರಿಸ್ತೇನೆ ನಾನು. ಫಾರ್ ಎಕ್ಸಾಂಪಲ್ ಇದನ್ನೇ ನೀವು ಇಂಡಿಯನ್ ಪ್ಲೇಟ್ ಅನ್ಕೊಂಡ್ಬಿಡ್ರಿ. ಕನ್ವರ್ಜೆನ್ಸ್ ತೋರ್ಸೋದಿದ್ರೆ ನನ್ನ ಯುರೇಷಿಯನ್ ಪ್ಲೇಟ್ ಅನ್ಕೊಳ್ರಿ. ಕನ್ವರ್ಜೆನ್ಸ್ ತೋರ್ಸೋದಿದ್ರೆ ಹಿಂಗ ತೋರ್ಸ್ಬೇಕು. ಎಸ್ ನೋ? ಬಟ್ ಇಷ್ಟು ಸಿಂಪಲ್ ಆಗಿದ್ದಿದ್ರೆ ಬಹಳ ಸಿಂಪಲ್ ಇರ್ತೈತೆ ಅನ್ಕೊಳ್ರಿ ಜೀವನ. ಎಸ್ ನೋ? ನೋಡ್ರಿ, ಅದ್ರ ಸಂಬಂಧ ಕನ್ವರ್ಜೆನ್ಸ್ ಅಂತೂ ಆಗ್ಲಿತ್ತದ, ಅದ್ರ ಜೊತೆಗೆ ಗೊತ್ತಾಗ್ಲಿಲ್ಲ ಇದು ಕ್ಲಿಯರ್ ಈ ತರ ಬರ್ಲಿತ್ತದ. ಪಶ್ಚಿಮ ಕರಾವಳಿ ಮೈದಾನ ಕೆಳಗಡೆ ಸಬ್ಡಕ್ಟ್ ಆಗೋದನ್ನ, ಆಮೇಲೆ ಪೂರ್ವ ಕರಾವಳಿ ಮೈದಾನ ಮೇಲ್ಗಡೆ ಅಪ್ಲಿಫ್ಟ್ ಆಗೋದನ್ನ ನೋಡ್ಲಿತ್ತೀವಿ. ಹಾ, ಮ್ಯಾಗ್ಮಾ ಕನ್ವೆಕ್ಷನ್ ಕರೆಂಟ್ಸ್ ಅಂತ ಹೇಳಿದ್ನಲ್ಲ ನಾನು, ಮ್ಯಾಗ್ಮಾ ಪ್ರಚಲನ ಪ್ರವಾಹಗಳು, ಹೌದಲ್ಲ? ಮ್ಯಾಗ್ಮಾ ಪ್ರಚಲನ ಪ್ರವಾಹಗಳು ಅಂತ ಹೇಳಿದ್ದೆ ನಾನು, ಹೇಳಿದ್ನ ಇಲ್ಲ? <laughs> ಓಕೆ, ಎಕ್ಸಾಕ್ಟ್ಲಿ ಈ ತರ ಆಗ್ತಿರ್ತದ. ಅದರ ಸಂಬಂಧ ಪಶ್ಚಿಮ ಕರಾವಳಿ ಮೈದಾನದ ಕಡೆಗೆ ಸಬ್ಡಕ್ಷನ್ ನೋಡ್ತಿರ್ತೀವಿ, ಸಬ್ಡಕ್ಷನ್. ಆಮೇಲೆ ಈ ಪೂರ್ವ ಕರಾವಳಿ ಮೈದಾನ ಪ್ರದೇಶದ ಕಡೆಗೆ ಅಪ್ಲಿಫ್ಟ್ಮೆಂಟ್ ನೋಡ್ತಿರ್ತೀವಿ, ಅಪ್ಲಿಫ್ಟ್ಮೆಂಟ್.
ನಡೀತದ? ಸಬ್ಡಕ್ಷನ್ ಅಂದ್ರೆ ಕೆಳಗಡೆ ಹೋಗೋದು, ಅಪ್ಲಿಫ್ಟ್ಮೆಂಟ್ ಅಂದ್ರೆ ಗೊತ್ತಾಗಲ್ಲ, ಮೇಲ್ಗಡೆ ಬರೋದು. Okay, so full concentration. ಇಲ್ಲಿ ನೋಡ್ರಿ ನೀವು, ನಾವೇನ್ ಬರಿಬೋದಿಲ್ಲ, ಸಬ್ಮರ್ಜೆಂಟ್ ಕರಾವಳಿ ಮೈದಾನ ಪ್ರದೇಶ ಅಂತ ಬರಿಬೋದಾ? ಸಬ್ಮರ್ಜೆಂಟ್, ಸಬ್ಡಕ್ಟ್ ಆಗ್ಲಿತ್ತದ, ಸಬ್ಮರ್ಜು ಆಗ್ಲಿತ್ತದ. ಸಬ್ಮರ್ಜ್ ಅಂದ್ರೆ ಅರ್ಥ ಏನು? ಕೆಳಗಡೆ ಮುಳುಗ್ತಿರ್ತಕ್ಕಂತ ಒಂದು ಕರಾವಳಿ ಮೈದಾನ, ಅರ್ಥ ಇಲ್ಲ? ಬಟ್ ಆ ಕಡೆ ಏನಾಗ್ಲಿತ್ತದ? ಪೂರ್ವ ಕರಾವಳಿ ಮೈದಾನ ಎಮರ್ಜ್ ಆಗ್ಲಿತ್ತಲ್ಲ, ಎಮರ್ಜ್ ಮೇಲ್ಗಡೆ ಬರ್ಲಿತ್ತದ. ಸೊ ಅದನ್ನ ಆ ಕಡೆ ಬರೀತೇನಂತ. ಓಕೆನಾ? ನಡೀತದ? ಅರ್ಥ ಆಗ್ತಾ ಇಲ್ಲ? Isn't it simple? Easy ಐತಿ? Very well done. Okay, I hope ಎಲ್ಲರಿಗೂ ಅರ್ಥ ಆಗ್ಲಿತ್ತದ ಅನ್ಕೊಂಡೆ ನಾನು. ಕೆಲವೊಂದು ಇಂಪಾರ್ಟೆಂಟ್ ಪೋರ್ಟ್ಸ್ ಅದಾವ. ಮೇಜರ್ ಪೋರ್ಟ್ಸ್ ಕೇಳಿರಲ್ಲ, ಮೇಜರ್ ಪೋರ್ಟ್ಸ್, ಮೇಜರ್ ಪೋರ್ಟ್ಸ್ ಅಂತ ಕೇಳಿರ್ತೀರಿ. ಸೊ ಮೇಜರ್ ಪೋರ್ಟ್ಸ್ ಒಳಗ ಇಲ್ಲೊಂದು ಪೋರ್ಟ್ ಇರ್ತದ, ಯಾವ್ದು? ಕಾಂಡ್ಲಾ ಪೋರ್ಟ್. ಓಕೆ, ಕಾಂಡ್ಲಾ. ಇಲ್ಲೊಂದು ಪೋರ್ಟ್ ಇರ್ತದ ನೋಡ್ರಿ, ಯಾವ್ದು? ಯಾವ್ದು? ಮುಂಬೈ ಪೋರ್ಟ್, ಮುಂಬೈ. ಇಲ್ಲೊಂದು ಪೋರ್ಟ್ ಇರ್ತದ ನೋಡ್ರಿ, ಅದ್ರ ಬಾಜುನೆ ನವಶಿವ. ವೆರಿ ಗುಡ್, ನವಶಿವ. ಅರ್ಥ ಆತಲ್ಲ? ಈಸಿ. ಗೋವಾದಾಗ ಒಂದು ಪೋರ್ಟ್ ಇರ್ತದ ನೋಡ್ರಿ, ಮಾರ್ಮಗೋವಾ, ಮಾರ್ಮಗೋವಾ. ಕರ್ನಾಟಕದಾಗ ಇದ್ದಿದ್ ಪೋರ್ಟ್ ಮಂಗಳೂರು, ಮಂಗಳೂರು. ಆಮೇಲೆ ಇಲ್ಲಿರ್ತಕ್ಕಂಥ ಪೋರ್ಟ್ ಕೊಚ್ಚಿ, ಕೊಚ್ಚಿ. ನಡೀತದ? ಅರ್ಥ ಆಗ್ತಾ ಇಲ್ಲ? ಸೊ ನಿಮಗ ಕೆಲವೊಂದ್ಸಲ ಬಂದರಗಳನ್ನು ಕೇಳಿ ಯಾವ ಕರಾವಳಿ ಮೈದಾನ ಪ್ರದೇಶದಲ್ಲಿ ಕಂಡುಬರುತ್ತದೆ ಅಂತ ಕೇಳುವಂತ ಚಾನ್ಸಸ್ ಇರ್ತದೆ. ಅರ್ಥ ಆಗ್ತಾ ಇಲ್ಲ? ಫಾರ್ ಎಕ್ಸಾಂಪಲ್ ಮುಂಬೈ, ನವಶೇವ ಮತ್ತು ಮಾರ್ಮಗೋವಾ ಈ ಎಲ್ಲ ಪೋರ್ಟ್ಸ್ಗಳು ಕೊಂಕಣ್ ಕರಾವಳಿ ಮೈದಾನ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಬಂದರುಗಳು, ಹೌದಾ ಇಲ್ಲ? ಸೊ ಇದೇ ರೀತಿ ಮಂಗಳೂರು ಪೋರ್ಟ್ ಅಂತ ಐತಲ್ಲ, ಕನ್ನಡ ಕರಾವಳಿ ಮೈದಾನ ಪ್ರದೇಶದಲ್ಲಿ ಕಂಡುಬರ್ತಕ್ಕಂಥದ್ದು. ಅಲ್ಲೇ ಮೇಲ್ಗಡೆ ಐತ್ ನೋಡ್ರಿ ಕಚ್ ಮತ್ತು ಕತೈವರ, ಅಲ್ಲಿ ಯಾವ ಪೋರ್ಟ್ ಕಂಡು ಬರ್ತದ? ಕಾಂಡ್ಲಾ ಪೋರ್ಟ್. Are you understanding? ಈ ತರ ಕೇಳುವಂತ ಚಾನ್ಸಸ್ ಇರ್ತದ. ಸೊ ಇನ್ ಟೋಟಲ್ ಕೋಲ್ಕತ್ತಾ ಹಿಡಿದ್ರೆ ಥರ್ಟೀನ್ ಇಲ್ಲಾಂದ್ರೆ ಟ್ವೆಲ್ವ್ ಮೇಜರ್ ಪೋರ್ಟ್ಸ್ ಗಳು ಕಂಡು ಬರ್ತವೆ. Isn't it simple? ಆ ಕೋಲ್ಕತ್ತಾ ಮತ್ತು ಹಾಲ್ದಿಯಾ ಎರಡೂನು ಕೂಡ ಹಿಡಿಬಿಡ್ತಾರ ಅವ್ರು. Isn't it simple? Very good. Okay, ಮುಂದೆ ಹೋಗೋಣ. ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶದ ಬಗ್ಗೆ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ನೆನ್ಪಿಡ್ತೀರಿ? ನೆನ್ಪಿಡ್ತಿರಲ್ಲ? ಎಷ್ಟು? ಈ ಕಡೆ ಹಾರ್ಬರ್ಗಳು ಜಾಸ್ತಿ ಕಂಡು ಬರ್ತಾವು, ಬಂದರ್ಗಳ ನಿರ್ಮಾಣಕ್ಕೆ ಸಹಾಯಕವಾಗಿದೆ. ಆಮೇಲೆ ಇದಕ್ಕೆ Submergent Coast ಅಂತೀವಿ. ಆಮೇಲೆ ಇದ್ರದ್ದು ಅಗಲ ಸ್ವಲ್ಪ ಕಡಿಮೆ ಐತಿ. ಆಮೇಲೆ ಈ ಕಡೆ ನದಿ ಮುಖಜ ಭೂಮಿಗಳು ಕಂಡು ಬರಂಗಿಲ್ಲ. ಈ ಕಡೆ ಅಳಿವೆಗಳು ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಾವು. Are you understanding? ಈ ಕಡೆ ಇರ್ತಕ್ಕಂಥ ಪ್ರಮುಖ ಏನ್ ನೋಡ್ತೀರಿ, ಕರಾವಳಿ ಮೈದಾನ ಪ್ರದೇಶಗಳನ್ನ ನೋಡಿದ್ರೆ ಗುಜರಾತ್ ಒಳಗೆ ಕಚ್ ಕತೇವರ ಅಂತಾರ, ಮಹಾರಾಷ್ಟ್ರದ ಕೊಂಕಣ ಅಂತಾರ, ಗೋವಾದಾಗ ಗೋವಾ ಅಂತಾರ, ಕನ್ನಡ ಕರ್ನಾಟಕದ ಕನ್ನಡ ಅಂತಾರ, ಆಮೇಲೆ ಕೇರಳದಾಗ ಮಲಬಾರ್ ಕರಾವಳಿ ಮೈದಾನ ಪ್ರದೇಶ ಅಂತಾರ. ಓಕೆನಾ? ಸೊ ಕರ್ನಾಟಕದಂತೂ ನೀವು ಕರಾವಳಿ ಮೈದಾನ ಪ್ರದೇಶದ ಲೆಂತ್ ಅಂತ ನೆನ್ಪಿಡ್ಲೇಬೇಕು. Three forty three point three, three forty three point three ನೆನ್ಬಿಡು. ಓಕೆನಾ? Very good. I hope everybody is understanding. ನಿಮಗೇನಾದ್ರೂ ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿಂದ ಇಲ್ಲಿವರೆಗೆ ಏನಾದ್ರೂ ಕರಾವಳಿ ಮೈದಾನ ಪ್ರದೇಶದ ಉದ್ದ ಬೇಕಾಗಿತ್ತಂದ್ರೆ ಇಲ್ಲಿ ನೋಡ್ರಿ, ಆಲ್ರೆಡಿ ಲೆಂತ್ ಕೊಟ್ಬಿಟ್ಟೆ ನಾನು, ಪಟ್ ಪಟ್ನ ಆಡ್ ಮಾಡ್ರಿ ಬಂದ್ಬಿಡ್ತು.
ಆಡ್ ಮಾಡುವ, ಆಡ್ ಮಾಡುವ. ಓಕೆ, ಲಘು ಲಘು ಹೇಳ್ರಿ, ಫುಲ್ ಕಾನ್ಸಂಟ್ರೇಷನ್. ಗುಜರಾತ್ ಅಂತೂ ಬೇಕೇ ಬೇಕಲ್ಲ. Gujarat two three four zero. ಯಾರ್ ಮ್ಯಾಥ್ಸ್ ಒಳಗೆ ಫಾಸ್ಟ್ ಐತೆ ನೋಡ್ರಿ, ಪಟ್ ಪಟ್ನೆ ಆಡ್ ಮಾಡ್ಕೋತ ಹೋಗ್ರಿ. Two three four zero point six eight seven eight ಮಾಡ್ಲಿದ್ರಿ ಮಾಡ್ಲಿದ್ರಲ್ಲ ಹಾ ದಾದಾ ಮಾಡ್ತಾ ಆಯ್ತು. Two three four zero point six eight seven eight eight seven eight six hundred three forty three point three one ninety four ನಡೀತದ? ಅರ್ಥ ಆಗ್ತಾ ಇಲ್ಲ? ಸ್ವಲ್ಪ ಬರ್ದೆ ನೋಡ್ರಪ್ಪ, ಐದ್ ಸಾವಿರದ ಐದ್ನೂರ ಎಪ್ಪತ್ತು ಕಿಲೋಮೀಟರ್ ಅಂತ ಹೇಳಿ. ಈಜಿ ನೆನ್ಪಿಡಿತಿರಲ್ಲ, ಐದ್ ಸಾವಿರದ ಐದ್ನೂರ ಎಪ್ಪತ್ತು ಕಿಲೋಮೀಟರ್ ನಡೀತದೆ ಎಷ್ಟು? Very good. ಈ ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಇದ್ರ ಬಗ್ಗೆ, ಪಶ್ಚಿಮ ಕರಾವಳಿ ಮೈದಾನ ಪ್ರದೇಶದ ಬಗ್ಗೆ. ಓಕೆ.